ನಮಸ್ಕಾರ ರೈತ ಬಾಂಧವರೇ, ನೀವು ತಮ್ನೇಲ್ನಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿರುವಂತಹ ವಿಶೇಷ ಭತ್ತ ನಾಟಿ ಮಾಡುವ ಯಂತ್ರದ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಒಂದು ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು kaira ಅಂತ ಹೇಳಿ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂತೇಳಿ ಆ ತರ ಈ machine ಒಂದು ಪರ್ಫಾರ್ಮೆನ್ಸ್ ಇದೆ. ಒಂದು ಎಕರೆಯಲ್ಲಿ ನಿಮಗೆ 1000 ದಿಂದ 1500ವರೆಗೂ ಕೂಡ ಲಾಭ ಮಾಡಿಸಿಕೊಡುತ್ತೆ. ತಿಂಗಳಿಗೆ ಲಕ್ಷಗಟ್ಟಲೆ ದುಡಿದವರು ಕೂಡ ಇದ್ದಾರೆ ಈ machine ಅಲ್ಲಿ. ಈ machine ಅಲ್ಲಿ ಒಂದ್ 2-3 ತರ ಮಾಡೆಲ್ ಕೂಡ ನೋಡ್ಕೋಬಹುದು. ನೀವು ಬಾಡಿಗೆ ರನ್ ಮಾಡಿಸ್ತೀರಾ ಅಂದ್ರೆ ಬಾಡಿಗೆ ರನ್ ಮಾಡಿಸಿ ಒಳ್ಳೆ ಆದಾಯನೂ ಕೂಡ ಪಡ್ಕೊಳ್ಬೋದು. ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಪ್ರಿಂಟ್ ಟು ಪ್ರಿಂಟ್ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇದ್ದಾರೆ ಕುಂದಾಪುರ್ ಮಹೇಂದ್ರ ಏಜೆನ್ಸಿಯವರ ಮಿಸ್ಟರ್ ನಿತಿನ್ ಸರ್ ಅವರು. ಹಾಯ್ ಸರ್, ನಮಸ್ಕಾರ.
Hi sir, welcome sir.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಸರ್.
ಸರ್, ತುಂಬ ಖುಷಿ ಆಯಿತು ಇವತ್ತಿನ ಈ ವಿಡಿಯೋದಲ್ಲಿ ಈ ಪ್ರಾಡಕ್ಟ್ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇರೋದು. ಸೊ ಮೊದಲನೇದಾಗಿ ಈ machine ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ಇದು kaira ಭತ್ತ ನಾಟಿ ಯಂತ್ರ ಅಂತೇಳಿ ಹೇಳಿ. ಸೊ ಈ kaira ನಾಟಿ ಮಿಷಿನಲ್ಲಿ ಎರಡು ವಿಧಗಳಲ್ಲಿ ಬರುತ್ತೆ ಸರ್.
ಇದರಲ್ಲಿ ಎರಡು ಥರ ಮಾಡಲ್ ಇದೆ.
ಎರಡು ಥರ ಬರುತ್ತೆ. ಇದು 6 ಸಾಲು ನಾಟಿ ಯಂತ್ರ, ಇದು ಬಂದ್ಬಿಟ್ಟು 4 ಸಾಲು ನಾಟಿ ಯಂತ್ರ ಆಗಿರ್ತದೆ. 6 ಸಾಲು 4 ಸಾಲಲ್ಲಿ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ 2 ಸಾಲುಗಳು ಜಾಸ್ತಿ ಹೋಗುತ್ತೆ, ಬಟ್ ಕೆಲಸ ಬೇಗ ಆಗುತ್ತೆ ಅಂತೇಳಿ.
ಓಕೆ ಓಕೆ,
ಹೇಳಿ ಒಂದು ಎಕರೆಗೆ ಇದು 2 ಗಂಟೆಲಿ ಮಾಡೋ ಕೆಲಸ ಇದು 1.5 ಗಂಟೆಲೇ ಮಾಡುತ್ತೆ. 5 HP petrol engine ಬರುತ್ತೆ.
ಹಾಂ ಹಾಂ,
ಇದು 6 ಸಾಲು ನಾಟಿ ಮಾಡುತ್ತೆ.
ಓಕೆ
ಗಂಟೆಗೆ 1 ಲೀಟರ್ ಪೆಟ್ರೋಲಲ್ಲಿ ಅರ್ಧ ಎಕರೆ ನಾಟಿ ಮಾಡುತ್ತೆ. 6 ಸಾಲು ಹೋಗೋದ್ರಿಂದ ಕೆಲಸ ಕೂಡ ಬೇಗ ಆಗುತ್ತೆ ಸರ್. 1 ಎಕರೆ ನಾಟಿ ಮಾಡ್ಲಿಕ್ಕೆ 1.5 ಗಂಟೆಯಲ್ಲಿ ನಾಟಿ ಆಗುತ್ತೆ. 150 ರೂಪಾಯಿ 1 ಎಕರೆಗೆ ಪೆಟ್ರೋಲಿಗೆ ಖರ್ಚಾಗುತ್ತೆ.
ಓಕೆ.
1 ಎಕರೆ ನಾಟಿ ಮಾಡಲಿಕ್ಕೆ ಅಂದ್ರೆ 10-12 ಜನ ಕೂಲಿ ಆಳುಗಳ ಸಂಬಳ ಲೆಕ್ಕ ಹಾಕಿದರೆ ಕೂಡ ನೀವು ಲೆಕ್ಕ ಹಾಕೋಬೋದು ಇದರಲ್ಲಿ ಎಷ್ಟು ಲಾಭ ಆಗುತ್ತೆ ಅಂತ ಹೇಳಿ.
ಅಂದರೆ ಇದರಲ್ಲಿ ಬರೀ
ಬರೀ ಇದರಲ್ಲಿ ಬರೀ ಆಪರೇಟರ್ ಖರ್ಚಿರುತ್ತೆ, ಪೆಟ್ರೋಲ್ ಖರ್ಚಿರುತ್ತೆ, ಸಣ್ಣ ಪುಟ್ಟ machine ಮೇಂಟೆನೆನ್ಸ್ ಇರುತ್ತೆ. ಬಿಟ್ಟರೆ ಎರಡೂ ಸೇರಿ ಒಂದು ಗಂಟೆಗೆ ಸಾಧಾರಣ ಒಂದು 400 ರೂಪಾಯಿ ಖರ್ಚು ಬರ್ಬೋದು ಸರ್ ಅಷ್ಟೇ.
ಎರಡು ಸೇರಿ ಎಷ್ಟಾಗ್ಬೋದು ಸರ್? 400. ಅದೇ ಲೇಬರಿಂದ ಆದರೆ ಸರ್?
ಲೇಬರಿಂದ ಆದರೆ 1,500 ಮೇಲೆ ಖರ್ಚು ಬರುತ್ತೆ ಸರ್. ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಇದಕ್ಕೆ ತುಂಬ ಬೇಡಿಕೆ ಇದೆ. ಪಿರಿಯಡಿಕ್ಲಿ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಆಯಿಲ್ ಚೇಂಜು, ಆಮೇಲೆ ಗ್ರೀಸಿಂಗು, ಇದೆಲ್ಲ ಕೆಲಸಗಳೆಲ್ಲ ಇರುತ್ತೆ. ಸೊ ಇದೆಲ್ಲ ನಮ್ಮ ಸರ್ವಿಸ್ ಟೀಮೇ ಇದೆ.
ಓಕೆ. ಹ್ಞೂ ಹ್ಞೂ,
ಸರ್ವಿಸ್ ಟೀಮೇ ರೈತರ ಹೊಲಕ್ಕೆ ಹೋಗಿ ಮಾಡಿಕೊಡ್ತೇವೆ ಸರ್. ಸರ್, ಮಾರುಕಟ್ಟೆ ಬೆಲೆಗಿಂತ ಸ್ಪರ್ಧಾತ್ಮಕ ಬೆಲೆಯಲ್ಲಿ kaira ನಾಟಿ ಯಂತ್ರ ನಮ್ಮಲ್ಲಿ 100% ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಗ್ಯಾರಂಟಿ. ಪ್ರೈಸ್ ವಿಚಾರದಲ್ಲಿ ಬಂತಂದರೆ ನಾನು ಗ್ಯಾರಂಟಿ ಇದ್ದೀನಿ.
ಓಕೆ.
ಆಮೇಲೆ ಸ್ಪೇರ್ ಪಾರ್ಟ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ನಾವೇ ಗ್ಯಾರಂಟಿ ಇದ್ದೀವಿ.
kaira machine ಒಂದು ಬೆಲೆ ಬಂದುಬಿಟ್ಟು ನಿಮ್ಮ ಮಾರುಕಟ್ಟೆಯಲ್ಲಿ ಒಂದು ಪ್ರಾಡಕ್ಟ್ ಆಲ್ರೆಡಿ ಭತ್ತ ನಾಟಿ ಮಾಡುವಂಥದ್ದು ಒಳ್ಳೆ ಚೆನ್ನಾಗಿರೋ machine ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದ್ರ ಬೆಲೆ 100 ರೂಪಾಯಿ ಇದ್ದರೆ ಅದರ ಪ್ರತಿಶತ ಒಂದು 60% machine ಸಿಗ್ತಾ ಇದೆ. machine ಅಷ್ಟೇ ಅಲ್ಲ, ಸ್ಪೇರ್ ಪಾರ್ಟ್ಸ್ ತೊಗೊಳ್ಳಿ, ಸರ್ವಿಸ್ ತೊಗೊಳ್ಳಿ, ಎಲ್ಲದರಲ್ಲೂ ಕೂಡ ನಿಮಗೆ ಕಂಪ್ಲೀಟಾಗಿ ಉಳಿತಾಯ ಮಾಡಿಕೊಡುವಂಥ ಒಂದು ಕಂಪನಿ ಅಂತಲೇ ಹೇಳ್ಬೋದು. ಸರ್, ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ರೈತ ಮಿತ್ರ ಚಾನಲ್ನಿಂದ ಯಾರಾದರೂ ನಮ್ಮ ಭತ್ತ ನಾಟಿ machine ಖರೀದಿ ಮಾಡಿದ್ರೆ ಅವರಿಗೆ ನಾನು ಭತ್ತ ನಾಟಿಗೆ ಈ ಥರ ಟ್ರೇಗಳು ಬರುತ್ತೆ, 100 ಟ್ರೇಗಳನ್ನು ಉಚಿತವಾಗಿ ಕೊಡ್ತೀನಿ.
ಹಾಂ ಸರ್. ಹಾಂ ಸರ್. ಅವರೇ ಅವ್ರ ಹೊಲದಲ್ಲಿ ಇದಕ್ಕೆ ಮಣ್ಣು ಹಾಕಿ ಸೀಡ್ಸ್ ಹಾಕಿ ತಯಾರಿಸ್ಕೊ, ತಯಾರಿಸಿದ ಮೇಲೆ ಮಷಿನಲ್ಲಿ ಹಾಕಿ ಸ್ಟಾರ್ಟ್ ಮಾಡೋದು ಸರ್.
ಮಣ್ಣು ಹಾಕಿ ಸೀಡ್ಸ್ ಹಾಕಿ ತಯಾರಿಸ್ಕೊಳ್ಳುವಂಥದ್ದು ಸರ್, ಮಷೀನಲ್ಲಿ ಹಾಕಿ ನಾಟಿ ಮಾಡುವಂಥದ್ದು.
ರೈತ ಬಾಂಧವರೇ, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ಕುಂದಾಪುರದಲ್ಲಿ ಬರುವಂತಹ ಮಹೇಂದ್ರ VST ಏಜೆನ್ಸಿಯಿಂದ ಸೊ kaira machine ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮಗೆ ನಿತಿನ್ ಸರ್ ತಿಳಿಸ್ಕೊಟ್ರು. ಇನ್ನು ಈ ಮಷಿನ್ನ ಬಳಕೆ ಮಾಡಿರುವಂಥ ರೈತರ ಕಡೆ ಹೋಗೋಣ, ಅವ್ರ ಬಗ್ಗೆ ಮಾಹಿತಿ ಕೇಳೋಣ machine ಬಗ್ಗೆ. ಸರ್, ಎಷ್ಟು ಜಮೀನು ಹೊಡಿದಿದ್ದಾರೆ, ಏನೆಲ್ಲ ಸರ್ವಿಸ್ ಕಾಸ್ಟ್ ಬಂದಿದೆ, ಹೇಗೆಲ್ಲ ಉಳಿತಾಯ ಆಗಿದೆ. ಯಾಕಂದರೆ ನಾವು ಸುಮ್ಮನೆ ಪ್ರಾಡಕ್ಟ್ ಮುಂದೆ ಮುಂದೆ ನಿಂತು ಮಾತಾಡೋದೇ ಬೇರೆ ಆಗುತ್ತೆ. ಬಟ್ ನೂರಾರು ಸಾವಿರಾರು ಎಕರೆ ನಾಟಿ ಮಾಡಿರುವಂಥ ಒಂದು ಅನುಭವದ ರೈತರ ಹತ್ರ ಅವರ ಅನುಭವನ ಹಂಚ್ಕೊಳ್ಳೋದೇ ಬೇರೆ ಆಗುತ್ತೆ. ಸೊ ಬನ್ನಿ, ತಡ ಮಾಡದೆ ಹತ್ತಿರದಲ್ಲಿರುವಂಥ ಒಬ್ಬ ರೈತರ ಕಡೆ ಹೋಗೋಣ ಇವತ್ತು. ಸ್ನೇಹಿತರೆ, ಇವಾಗ ಕೊನೆಯದಾಗಿ ನಾವು kaira machine ಬಳಕೆ ಮಾಡುತ್ತಿರುವಂತಹ ಹಿರಿಯ ರೈತರ ಜೊತೆಗೆ ಇದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ.
ಮೊದಲೇದಾಗಿ ನಿಮ್ಮ ಪರಿಚಯ ತಿಳಿಸಿ ಸರ್.
ನನ್ನ ಹೆಸರು ಪದ್ಮನಾಭ ಕಿಣಿ ಅಂತ.
ಹಾಂ ಸರ್.
ನಾನು ಗಾವಳಿ ನಿವಾಸಿಯಾಗಿದ್ದೇನೆ.
ಓಕೆ.
2007ನೇ ಇಸ್ವಿಯಿಂದ ನಾನು ಪ್ರಥಮ ಬಾರಿಗೆ ಯಂತ್ರನಾಟಿಯನ್ನು ಈ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ದು ನಾನೇ. ಇತ್ತೀಚಿನ ದಿನದಲ್ಲಿ kaira ನಿಜವಾಗಿ ಕುಬೋಟೆಗೂ ಅದು kaira ಸೇಮ್ ಇದೆ.
ಹ್ಞೂ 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 ಹ್ಞೂ
kaira ನಿಜವಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡುವಂಥದ್ದಿದ್ರೆ ಅದು kaira ಅಂತ ಹೇಳ್ಬೋದು. 2 ಫೀಟ್ 1 ಫೀಟ್ ಉದ್ದದ್ದು 4 ಲೈನ್ ಇದೆ.
ಇದು 2 ಫೀಟು 4 ಫೀಟ್.
ಹೌದು, ಅದು ನಾವು 2 ಫೀಟ್ ಉದ್ದದ್ದು ಮ್ಯಾಟನ್ನು ಕಟ್ ಮಾಡಿ ಈ ಟ್ರೈನಲ್ಲಿ ಇಡ್ತೇವೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಟ್ರೈನಲ್ಲಿ ಇಟ್ಟಾವಾಗ ಈ ಆರ್ಮ್ ಇದೆ ಅಲ್ಲ, ಈ 4 ಕೆಳಗಡೆ ಕಾಣ್ತದಲ್ಲ ಇದು, ಈ 4 ಆರ್ಮ್ ಅದನ್ನು ಆ ಸಸಿನೂ ತೆಗಿತದೆ.
ಹಾಂ ಹಾಂ.
ಅದು ಪಿನ್ನು ಸಿಸ್ಟಮ್ ಪ್ರಕಾರ ತೆಗಿತದೆ. ಎಷ್ಟು ಹೋಗ್ತದೆ ಅಂತ ಒಂದು 5 6 ಅಂದರೆ ನೇಜಿ ಸ್ವಲ್ಪ ದಪ್ಪ ಇದ್ದರೆ ಒಂದೆರಡು ಜಾಸ್ತಿ ಕೂಡ ಹೋಗ್ಬೋದು. ಇದು ಒಂದು 2 ಗಂಟೆ 2.5 ತಾಸಿನಲ್ಲಿ ನಾಟಿ ಆಗುತ್ತಲ್ಲ, ಆವಾಗ ಸಮಯದ ಉಳಿತಾಯ, ಬೀಜದ ಉಳಿತಾಯ, ಕೂಲಿ ಆಳುಗಳ ಉಳಿತಾಯ, ಅದಕ್ಕೆ ಇಳುವರಿ, ಈ 4 ರೀತಿಯ ಬೆನಿಫಿಟ್ ಇದರಲ್ಲಿದೆ ಈ ಯಂತ್ರ ನಾಟಿಯಿಂದ.
ಖರ್ಚು ಎಷ್ಟು ಸರ್? ಹ್ಞೂ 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 ಇದಕ್ಕೆ ಖರ್ಚು ಎಷ್ಟು ಅಂದರೆ ಪೆಟ್ರೋಲ್ ಎಷ್ಟು ಹೋಗ್ಬೋದು?
ಇದು ಪೆಟ್ರೋಲ್ ಗಂಟೆಗೆ 3/4 ಲೀಟ್ರ್ ಹೋಗ್ತದೆ.
ಅಂದರೆ ಟೋಟಲ್ ಒಂದು ಎಕರೆಗೆ ಎಷ್ಟು ಎಷ್ಟು?
ಟೋಟಲ್ 1 ಎಕರೆ 1.5 ಲೀಟ್ರ್, 1.5ರಿಂದ 1.75 ಲೀಟ್ರ್ ಹೋಗ್ತದೆ.
ನಿತಿನ್ ಸರ್, ಹೃತ್ಪೂರ್ವಕವಾದ ಧನ್ಯವಾದಗಳು. ನಿಮ್ಮ ಸಮಯ ಒಂದು ಫ್ರೀ ಮಾಡ್ಕೊಂಡು machine ಬಗ್ಗೆ ನಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ನೋಡಿದ್ರಲ್ಲ, ಸೊ kaira machine ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ಕರೆ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕುಂದಾಪುರದಲ್ಲಿ ಬರುವಂತಹ ಮಹೇಂದ್ರ ಏಜೆನ್ಸಿಯವರ ಶೋರೂಮ್ನ ಲೊಕೇಶನ್ ಕೊಟ್ಟಿರ್ತೇನೆ. ಡೈರೆಕ್ಟಾಗಿ ನೀವು ಶೋರೂಮ್ ಬಂದುಬಿಟ್ಟು ಮಷಿನ್ನ ನೋಡಿ. ಹಾಗೆ ಈ ಶೋರೂಮ್ನಲ್ಲಿ ಲಾಸ್ಟ್ ಅಂದರೆ ಹೋದ ವರ್ಷ ಖರೀದಿ ಮಾಡಿರುವಂಥ ಒಂದು 68 ರೈತರು ಖರೀದಿ ಮಾಡಿದಾರಂತೆ ಇಲ್ಲಿ ಆಸುಪಾಸು ಏರಿಯಾದಲ್ಲಿ. ಸೊ ಅದು ಡೈರೆಕ್ಟಾಗಿ ನೀವು ರೈತರನ್ನ ಹೋಗಿ ಭೇಟಿಯಾಗಿ ಈ machine ಬಗ್ಗೆ ಮಾಹಿತಿಯನ್ನು ತಗೊಂಡು ನೀವು ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮಸ್ಕಾರ.
ನಮಸ್ತೆ.